ನಮಸ್ತೆ ರೈತ ಬಾಂಧವರೇ, ನಾವು ಇವತ್ತು ಸುಣ್ಣ ಹೊಡೆದಿದ್ದೀವಿ ಆಲ್ರೆಡಿ. ಒಂದು ಎಂಟುನೂರು ಗಿಡ ಇದೆ ಒಂದು ಫ್ಲಾಟು ನಮ್ಮದು ಕೆಳಗಡೆ ತೋಟ. ಸುಣ್ಣ ಹೊಡೆದಿದ್ವಿ. ಸುಣ್ಣ ಬಿಸಿಲು ಜಾಸ್ತಿ ಆಯಿತು, ಈಗ ಸುಣ್ಣ ಹೊಡೆದು ಎಲ್ಲ ಕವರ್ ಮಾಡಿದ್ವಿ. ಆದ್ರೂ ನಮ್ಮದು ಲಾಸ್ಟ್ ಇಯರ್ ಎಲ್ಲ ನಮ್ಮದು ಸುಭಾಷ್ ಪಾಳ್ಯೇಕರ್ ಪದ್ಧತಿಲಿ ಮಾಡಿದ್ವಿ ನಾವು. ಒಂಬತ್ತಡಿ ದಾಯ ನಮ್ಮದು, ಹಂಗಾಗಿ ಬಿಸಿಲು ಜಾಸ್ತಿ ಬೀಳುತ್ತೆ. ಸುಣ್ಣ ಹೊಡೆದ್ರು ನಮ್ಮದು ಈ ಥರ ಪ್ರಾಬ್ಲಮ್ ಆಗಿದೆ, ಎಲ್ಲ ಈ ಕಡೆ ಬುಡಕ್ಕೆಲ್ಲ ಬಿಸಿಲು ಬೀಳ್ತಾ ಇದೆ. ಅದಕ್ಕೆ ನಾವು ಈ ಸಲ ಸುಣ್ಣ ಹೊಡೆದು ಮತ್ತೆ ಏನಾದರೂ ಅದಕ್ಕೆ ಗಿಡಕ್ಕೆ protection ಮಾಡ್ಬೇಕಂತೇಳಿ ಒಂದು ಈ ಥರ ಗಿಡಕ್ಕೆ ಸುತ್ತ ಕಟ್ಕೊಂಡ್ ಬರ್ತಾ ಇದ್ದೀವಿ. ಈ ಥರ ಈ ಥರ ಕಟ್ಟಿದ್ರೆ ನಮಗೆ ನೆಕ್ಸ್ಟ್ ಸ್ವಲ್ಪ ನಾವು ಬೇರೆ ಗಿಡ ಹಾಕೋಣವರೆಗೂ ಈ ಥರ ಕಟ್ಟಿದ್ರೆ ಗಿಡಕ್ಕೆ ಅವಾಯ್ಡ್ ಆಗುತ್ತೆ, ಬಿಸಿಲು ಬೀಳಲ್ಲ. ಹಾಗಾಗಿ ನಾವು ಈ ಥರ ಮಾಡ್ತಾ ಇದ್ದೀವಿ. ಹೊಸ ಬಿಸಿಲು ಜಾಸ್ತಿ ಆಗಿ ಮತ್ತೆ ಒಂಬತ್ತಡಿ ದಾಯ ಆಗಿರೋದ್ರಿಂದ ಈ ಥರ ಈ ಥರ ಮಾಡ್ತಾ ಇದೀವಿ. ಎಂಟಡಿ ಆದರೆ ಏನೂ ಆಗ್ತಾ ಇದ್ದಿಲ್ಲ, ಒಂಬತ್ತಡಿ ಇರೋದ್ರಿಂದ ನಾವು ಈ ಥರ ಮಾಡ್ತಾ ಇದೀವಿ. ಬುಡ ಫುಲ್ ಕವರ್ ಆದರೆ ನೆಕ್ಸ್ಟ್ ಸ್ವಲ್ಪ ದೊಡ್ಡದಾಗಾದರೆ ಸರಿ ಹೋಗುತ್ತೆ, ದೊಡ್ಡ ಗಿಡ ಆದರೆ. ಈಗ ಚಿಕ್ಕ ಗಿಡ ಇರೋದ್ರಿಂದ ಬಿಸಿಲಿಗೆಲ್ಲ ಸುಡುತ್ತೆ ಅಂತ ನಾವು ಈ ಥರ ಗರಿ ಮತ್ತು ಹುಲ್ಲು, ಜೋಳದ ಕಡ್ಡಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ಕಟ್ತಾ ಇದೀವಿ. ಬಿಸಿಲು ಜಾಸ್ತಿ ಇದೆ, ಹಂಗಾಗಿ ಈ ಥರ ಮಾಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾರಾದರೂ ಈ ಥರ ಮಾಡಿದ್ರೆ ಒಳ್ಳೆಯದು, ಬಿಸಿಲು ಬುಡ ಎಲ್ಲ ಹೋಗ್ದಂಗೆ ಸ್ವಲ್ಪ ನೆರಳಾಗೋವರೆಗೂ. ಸುತ್ತ ಬಾರ್ಡ್ರಿಗೆ ನಾಲ್ಕು ಲೈನ್ ಮಾತ್ರ ಕಟ್ಕೊಂಡ್ರೆ ಸಾಕು. ನಮ್ಮದು ಒಂಬತ್ತಡಿ ದಾಯ ಆಗಿರೋದ್ರಿಂದ ನಾವು ಫುಲ್ಲು ಗಿಡನ ಕವರ್ ಮಾಡ್ತೀವಿ. Thank you.